ಹಾಯ್, ಹಲೋ, ನಮಸ್ಕಾರ. Welcome to Hebbars vlog. ನಾನು ನಿಮ್ಮ ಸಾಹಿತ್ಯ.
ಈಗ ಮಧ್ಯಾಹ್ನ ಹನ್ನೆರಡೂವರೆ ಆಯಿತಾ. ಮನೆ ಎಷ್ಟು ಕತ್ತಲೆ ಆಗಿದೆ ನೋಡಿ. ಮಠ ಮಠ ಮಧ್ಯಾಹ್ನ ಬಿಸಿಲಿರಬೇಕಾಯ್ತು, ಬಟ್ ಮಳೆ ಬರೋ ವಾತಾವರಣ ಆಗಿದೆ, ಹಾಗಾಗಿ ಫುಲ್ ಕತ್ತಲೆ ಆಗಿದೆ. ಒಂದು ಸ್ವಲ್ಪ ಮಳೆನೂ ಬಂತು, ಹನಿ ಹನಿ. ಬೋರಿಂಗ್ ವಾತಾವರಣ ಇವಾಗ. ಹಾಗಾಗಿ ಅಡುಗೆ ಮಾಡೋಕ್ಕೆ ಅಷ್ಟೊಂದು ಇಂಟ್ರೆಸ್ಟ್ ಇರಲಿಲ್ಲ. ಹಾಗಾಗಿ ದಾಲ್ ಕಿಚಡಿ ಮಾಡಿದ್ದೆ. ಆ ರೆಸಿಪಿ ನಿಮ್ಮ ಜೊತೆ ಆಲ್ರೆಡಿ ಶೇರ್ ಮಾಡಿದ್ದೀನಿ, ಹಾಗಾಗಿ ಶೇರ್ ಮಾಡಿಲ್ಲ ಇವಾಗ. ನೀರು ಬೇಕಾ? ಹಾಂ, ಆರೆಂಜ್ ಬೇಡಮ್ಮ ಇವಾಗ. ಇಲ್ಲ, ಅಡುಗೆ ಮನೆಗೆ ಹೋದರೆ ನಾನು ಏನು ಕಾಣಲ್ಲ, ಅಷ್ಟು ಕತ್ತಲೆ ಆಗಿದೆ. ಸೊ ನಾವಿವಾಗ ಏನ ನೀನೇನು ಕಾಣಿಸ್ತಾ ಇಲ್ಲ. ಹಠ ನೋಡಿ. ಹ್ಞೂ, ಆರೆಂಜ್ ಬೇಕಾ? ತಗೋ. ತುಂಬ ಇಷ್ಟ ಅವಳಿಗೆ ಆರೆಂಜು. ಸೊ ಆರೆಂಜ್ ಸಿಪ್ಪೆನೆಲ್ಲ ಈ ಥರ ಒಣಗಿಸಿಟ್ಕೊಂಡಿದ್ದೆ. ಇವಾಗ ಬಿಸಿಲಿಂದ ತಗೊಂಬಂದೆ. ಇವತ್ತಷ್ಟು ಬಿಸಿಲಿರಲಿಲ್ಲ ಬಿಡಿ. ಇದೆಲ್ಲ ಸ್ಕಿನ್ನಿಗೆ ಒಳ್ಳೆಯದು ಅಂತ ನಾನು ನೋಡಿದ್ನ ಮೊಬೈಲಲ್ಲಿ. ಸೊ ಇವಾಗ ಹೆಂಗೋ ಆರೆಂಜ್ ತರ್ತೀವಿ, ನಾನು ಟ್ರೈ ಮಾಡೋಣ ಅಂತ. ಟ್ರೈ ಮಾಡಿದಾಗ ನಿಮ್ಮ ಜೊತೆನೂ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಇದನ್ನು ನಂಗೆ ಗೊತ್ತು ಕರಿಬೇವು ಸ್ಕಿನ್ನಿಗೆ ಒಳ್ಳೆಯದು ಅಂತ. ಇದ್ರದ್ದು ಫೇಸ್ ಪ್ಯಾಕ್ ಕೂಡ ನಾನು ಯೂಸ್ ಮಾಡಿದ್ದೀನಿ. ನೆಕ್ಸ್ಟ್ ಟೈಮ್ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ? ಇದು ಡ್ರೈ ಆಗಿದೆ, ಇದನ್ನು ಪುಡಿ ಮಾಡ್ಕೋಬೋದು. ಬಟ್ ಇದು ಇನ್ನೊಂದೆರಡು ದಿನ ಆಗಬೇಕು, ನೋಡಬೇಕು. ನಮ್ಮ ಮೇಡಮ್ ಅವ್ರು ನೋಡಿ ಈ ಥರ ಮಾಡ್ತಾಯಿದ್ದಾರೆ. Hi hi madam.
Orange ಎಲ್ಲ ತಿಂದು ಫ್ರೆಶ್ ಅಪ್ ಆಗಿ ಬರೋದ್ರೊಳಗೆ ಬೆಳಗ್ಗೆಗೆ ಪಾಲಕ್ ರೈಸ್ನ ಮಾಡಿದ್ದೆ. ಆ ರೆಸಿಪಿನ ನೋಡ್ಕೊಬನ್ನಿ, ತುಂಬ ನಿಮಗೆ ಇಷ್ಟ ಆಗತ್ತೆ. ಯಾವ ಥರ ಆ ರೆಸಿಪಿ ಮಾಡ ಯಾವ ತಾಳ್ತಾಳು ಯಾವ ಥರ ಆ ರೆಸಿಪಿ ಮಾಡೋದು ಅಂತ ಇವಾಗ ನೋಡ್ಕೊಂಬನ್ನಿ. ಆಮೇಲೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಪಾಲಕ್ ರೈಸಿಗೆ ನಾನು ಒಂದು ಕಡಾಯಿಗೆ ಅರ್ಧ ಸ್ಪೂನ್ ಆಗಷ್ಟು ಎಣ್ಣೆನ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಚಕ್ಕೆನ ತೊಗೊಂಡಿದ್ದೀನಿ. ಎಷ್ಟು ಕಡಿಮೆ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ ಅಂತ ನೀವು ನೋಡ್ತಾ ಇರ್ಬೋದು. ಹಾಗೆ ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನ್ ಸೋಂಪು ಕಾಳು, ಫ್ಲೇವರ್ ಸಿಕ್ಕಾಪಟ್ಟೆ ಚೆನ್ನಾಗಿ ಬರುತ್ತೆ. ಹಾಗೆ ಒಂದು ನಾಲ್ಕೈದು ಲವಂಗ, ಇಷ್ಟೇ. ಇದನ್ನು ಹಾಕಿ ಎಣ್ಣೆಲ್ಲ ಒಂದು ಹತ್ತು ಸೆಕೆಂಡ್ ಫ್ರೈ ಮಾಡಿ, ಆಮೇಲೆ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ, ಒಂದು ಇಂಚ್ ಶುಂಠಿ, ಒಂದು ಹತ್ತು ಎಸಳು ಬೆಳ್ಳುಳ್ಳಿನ ತೊಗೊಂಡು ಎಣ್ಣೆಲಿ ಫ್ರೈ ಮಾಡಿಕೊಂಡು ಆಮೇಲೆ ಡೈರೆಕ್ಟಾಗಿ ಪಾಲಕ್ ಸೊಪ್ಪನ್ನ ಹಾಕ್ಕೊಳ್ಳೋದು. ಇದು ಒಂದು ಮುಕ್ಕಾಲು ಕಟ್ಟಷ್ಟಿದೆ. ಹತ್ತು ನಿಮಿಷ ಪಾಲಕ್ ಸೊಪ್ಪನ್ನ ಉಪ್ಪು ನೀರಲ್ಲಿ ನೆನೆಸಿಟ್ರೆ ವಾಶ್ ಮಾಡೋಕ್ಕೆ ಸಿಕ್ಕಾಪಟ್ಟೆ ಈಸಿ ಆಗುತ್ತೆ. ಆಮೇಲೆ ಇದನ್ನು ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದು ಫುಲ್ ನೀರು ಇಂಗಬೇಕು.
ಇಷ್ಟಾದರೆ ಸಾಕಾಗತ್ತೆ. ಇದ್ರ ಜೊತೆಗೆ ಇವಾಗ ಸ್ವಲ್ಪ ಅರಿಶಿನ ಪುಡಿ, ಹಸಿಮೆಣ್ಸು ಬೇಡ, ಖಾರದ ಪುಡಿನೇ ಯೂಸ್ ಮಾಡಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು. ಅದಾದಮೇಲೆ ಜೀರಿಗೆ ಪುಡಿ ಒಂದು ಅರ್ಧ ಸ್ಪೂನು ಆ್ಯಂಡ್ ಧನಿಯಾ ಧನಿಯಾ ಪೌಡರು ಒಂದು ಅರ್ಧ ಸ್ಪೂನ್ ಹಾಕಿ ಸ್ವಲ್ಪ ಒಂದು ಹತ್ತು ಸೆಕೆಂಡ್ ಫ್ರೈ ಮಾಡಿಕೊಂಡು ಸ್ಟೌವ್ನ ಆಫ್ ಮಾಡ್ಕೊಳ್ಳಿ. ಇದು ಬಿಸಿ ಇರಬೇಕಾದ್ರೆ ಇದಕ್ಕೆ ಸ್ವಲ್ಪ ಈರುಳ್ಳಿ ಒಂದು ಅರ್ಧ ಗೆಡ್ಡೆ, ಹಾಗೆ ಒಂದೇ ಒಂದು ಟೊಮೊಟೊನ ಹಾಕಿ ತಣ್ಣಗಾದ್ಮೇಲೆ ಮಿಕ್ಸಿ ಮಾಡ್ಕೊಳ್ಳಿ. ನಾನು ಪಾಲಕ್ ಪನ್ನೀರ್ ರೈಸ್ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ಕೊಂಡಿದ್ದು ಬ್ರೇಕ್ಫಾಸ್ಟಿಗೆ, ಬಟ್ ಹೋಮ್ ಮೇಡ್ ಇದು ಪನ್ನೀರ್. ಆ್ಯಕ್ಚುಲಿ ನಿನ್ನೆ ಪನ್ನೀರನ್ನ ಮಾಡಿದ್ದೆ, ಬಟ್ ಈ ರೇಂಜಿಗಾಗಿದೆ, ಕಲ್ಗುಂಡು ರೇಂಜಿಗಾಗಿದೆ. ಇದು ಪನ್ನೀರ ಕಲ್ಗುಂಡ ಅಂತ ನನಗೆ ಗೊತ್ತಾಗಲಿಲ್ಲ, ಹಂಗಾಗಿದೆ. ನಾನು ಫ್ರಿಜ್ಜಿಂದ ಒಂದು ಟೂ ಅವರ್ಸ್ ಮೇಲಾಯಿತು ತೆಗೆದಿಟ್ಟು, ಇದು ಒಂದು ಚೂರು ಸಾಫ್ಟ್ ಆಗಿಲ್ಲ, ಒಳ್ಳೆ ಕಲ್ಗುಂಡು ಥರ ಇದೆ. ಹಾಗಾಗಿ ಸ್ವಲ್ಪ ಬಿಸಿ ಮಾಡಿ ಹಾಕೋಣ ಅಂತ ಹೇಳಿಬಿಟ್ಟು ಇವಾಗ ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ. ತುಪ್ಪ ಎಲ್ಲ ಹಾಕಿ ಬಿಸಿ ಮಾಡಿದ್ರೆ ಫ್ಲೇವರ್ ಚೆನ್ನಾಗಿರತ್ತೆ ಅಂತ. ಇದು ಏನೇ ಅಂದ್ರೂ ಅದು ಪ ಪನ್ನೀರು ಚೆನ್ನಾಗಿ ಬಂದಿಲ್ಲ, ಒಂಥರ ಆಯಿತು. ಆಮೇಲೆ ಇದನ್ನು ತೆಗೆದು ಬಿಸಾಕೋ ಪ್ಲ್ಯಾನಲ್ಲಿ ಇದ್ದೆ ನಾನು, ಆದರೂ ಬಿಡಲಿಲ್ಲ. ಒಂದು ಹತ್ತು ನಿಮಿಷ ಅಂತೂ ಬಿಸಿ ಮಾಡಿದೆ. ಲಾಸ್ಟಿಗೆ ಈ ರೇಂಜಿಗೆ ಬಂತು. ಹತ್ತು ನಿಮಿಷ ಆದಮೇಲೆ ಪೇಷನ್ಸ್ ಹೋಯಿತು, ಇದನ್ನು ತೆಗೆದು ಬಿಸಾಕೋಣ ಅಂತ ಸೈಡಿಗೆ ಇಟ್ಟಿದ್ದೆ ನಾನು. ಇವಾಗ ಪಾಲಕ್ ರೈಸ್ಗೆ ಏನೆಲ್ಲ ಹಾಕ್ತಾಯಿದ್ದೀನಿ ಅಂತ ಹೇಳ್ತೀನಿ ಬನ್ನಿ. ಸ್ವಲ್ಪ ತುಪ್ಪ, ಸ್ವಲ್ಪ ಎಣ್ಣೆ ಹಾಕಿ ಅದು ಬಿಸಿ ಆದಮೇಲೆ ಕಸ್ತೂರಿ ಮೇಥಿ ಏನಿದೆ ಅದನ್ನು ಹಾಕ್ಕೊಳ್ಳಿ. ಹಾಗೆ ಒಂದು ನಾಲ್ಕೈದು ಕರಿಬೇವನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ. ಕರಿಬೇವು ಎಲ್ಲ ಒಳ್ಳೆಯದು ಹೇರಿಗೆ ಅಂತಾರಲ್ಲ, ಹಾಗಾಗಿ ಎಲ್ಲ ಅಡುಗೆಗೂ ಸಾಮಾನ್ಯ ನಾನು ಯೂಸ್ ಮಾಡ್ತೀನಿ. ಹಾಗೆ ಒಂದು ಮುಕ್ಕಾಲು ಗೆಡ್ಡೆ ಈರುಳ್ಳಿನ ಚೆನ್ನಾಗಿ ಹೆಚ್ಚಿ ಅದು ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲೇ. ಅದಾದಮೇಲೆ ಇವಾಗ ನೋಡಿ ರುಬ್ಬಿಟ್ಟಿದ್ದಂಥ ಮಸಾಲ ಏನು ಗ್ರೀನಾಗಿ ಸಖತ್ತಾಗಿ ಕಾಣ್ತಾ ಇದೆಯಲ್ವ, ಈ ಥರ ಆಗಬೇಕು ಮಸಾಲ. ಇದು ಬೇಕಾದರೆ ಮಿಕ್ಸಿ ಜಾರಿಗೆ ಒಂದು ಎರಡು ಸ್ಪೂನ್ ನೀರನ್ನ ಹಾಕಿ ಇವಾಗ ಮಸಾಲಾನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದಕ್ಕೆ ಉಪ್ಪು ರುಚಿಗೆ ತಕ್ಕಷ್ಟು, ಹಾಗೆ ಸ್ವಲ್ಪ ಬೆಲ್ಲ, ಬೆಲ್ಲ ಬೇಕಾದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಬೇಡ. ನಾನು ಹಾಕ್ತೀನಿ ಸಾಮಾನ್ಯ ಎಲ್ಲ ಅಡುಗೆಗೂ. ಇದಿಷ್ಟನ್ನು ಹಾಕಿ ಫುಲ್ಲು ನೀರು ಇಂಗೋ ತನಕ ಅದನ್ನು ಫ್ರೈ ಮಾಡ್ಕೋಬೇಕು. ಬೇಕಾದರೆ ಮುಚ್ಚಿಟ್ಟು ಕೂಡ ಬೇಯಿಸ್ಕೋಬೋದು, ಇಲ್ಲಾಂದರೆ ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. ನೀವು ಯಾವಾಗ ಅದು ಫುಲ್ ನೀರು ಇಂಗಿ ಎಣ್ಣೆ ಎಲ್ಲ ಸೈಡಲ್ಲಿ ಬಿಡುತ್ತೆ ನೋಡಿ, ಈ ಥರ ಪೇಸ್ಟ್ ಥರ ಆಗಬೇಕು, ಆವಾಗ ಮಾತ್ರ ಈ ರೆಸಿಪಿ ಚೆನ್ನಾಗಾಗತ್ತೆ. ಇದಂತಲ್ಲ, ಯಾವುದೇ ನೀವು ಮಸಾಲ ಮಾಡ್ತೀರಾ ಅಂದರೆ ಈ ಥರ ನೀರನ್ನ ಇಂಗಿಸ್ಬೇಕು, ಆವಾಗಲೇ ಆ ಮಸಾಲ ಚೆನ್ನಾಗಾಗೋದು. ಅಷ್ಟು ಆದಮೇಲೆ ನಾನು ಬಿಸಿ ಬಿಸಿ ಅನ್ನನ ಹಾಕ್ಕೋತಾ ಇದ್ದೀನಿ. ನೀವು ಬೇಕಾದರೆ ಉಳಿದಿರೋ ಅನ್ನ ಕೂಡ ಹಾಕ್ಕೋಬೋದು, ಏನೂ ತೊಂದರೆ ಇಲ್ಲ. ರುಚಿ ಸ್ವಲ್ಪ ಲೆಮನ್ ಹಿಂಡಿದ್ರೆ ಟೇಸ್ಟ್ ಇನ್ನೂ ಕೂಡ ಚೆನ್ನಾಗಾಗತ್ತೆ. ಆಮೇಲೆ ಕೊತ್ತಂಬರಿ ಸೊಪ್ಪಿದ್ರೆ ಅದು ಕೂಡ ಹಾಕಿ ಒಂದು ಹೈ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಒಂದು ಹತ್ತು ನಿಮಿಷನಾದರೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಥರ ರೈಸ್ ಎಲ್ಲ ಆವಾಗ ಚೆನ್ನಾಗಿ ಬರುತ್ತೆ. ಒಂದು ಮಸಾಲಾನ ಇಂಗ್ಸೋದು, ಆಮೇಲೆ ಮಿಕ್ಸ್ ಮಾಡೋದು, ಇದರಲ್ಲೇ ಮೇಯ್ನ್ ಇರುತ್ತೆ. ಆ್ಯಂಡ್ ಸ್ವಲ್ಪ ಉಪ್ಪು ಖಾರ ಎಲ್ಲ ನೋಡಿಕೊಂಡು ಬೇಕಂದರೆ ಹಾಕಿ ಆಮೇಲೆ ಸರ್ವ್ ಮಾಡಿದ್ರೆ ಆಯಿತು. ಎಷ್ಟು ಸಕ್ಕತ್ತಾಗಿ ಕಾಣ್ತಾ ಇದೆಯಲ್ಲ, ಅಷ್ಟೇ ಟೇಸ್ಟಿಯಾಗಿರುತ್ತೆ, ಅಷ್ಟೇ ಹೆಲ್ದಿ ಕೂಡ. ಆ್ಯಂಡ್ ಮಕ್ಕಳ ಲಂಚ್ ಬಾಕ್ಸಿಗಂತೂ ಹೇಳಿ ಮಾಸ್ ಮಾಡಿಸಿದಂಥ ರೆಸಿಪಿ ಇದು. ಆ್ಯಂಡ್ ದೊಡ್ಡೋರು ಕೂಡ ತಿನ್ಬೋದು, ಯಾರಿಗೆಲ್ಲ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರುತ್ತೆ ಅವರು ಕೂಡ ತಿನ್ಬೋದು. ಯಾಕೆ ಹೇಳಿ ಹಸಿಮೆಣಸೆಲ್ಲ ಯೂಸ್ ಮಾಡಿಲ್ಲ, ತುಂಬ ಮೈಲ್ಡ್ ಮಸಾಲಾನ ಯೂಸ್ ಮಾಡಿದ್ದೀನಿ. ಹಾಗಾಗಿ ಎಲ್ಲರಿಗೂ ಇದು ಬೆಸ್ಟ್ ರೆಸಿಪಿ ಅಂತಲೇ ಹೇಳ್ತಾ ಇವತ್ತು ಬ್ರೇಕ್ಫಾಸ್ಟ್ ಏನೋ ಚೆನ್ನಾಗಾಯಿತು. ಆದರೆ ನಮ್ಮ ಪನ್ನೀರ್ ಕತೆ ಯಾವ ಥರ ಆಗಿದೆ ಅಂತ ನೀವೇ ನೋಡ್ಬೋದು. ನಮ್ಮ ಐಶು ಪನ್ನೀರ್ನ ಯಾಕೆ ವೇಸ್ಟ್ ಮಾಡೋದಂತ ಹೇಳಿ ಅವಳೇ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ. ಅವಳಿಗೊಂದು ಆಟ ಆಡೋಕ್ಕೆ ಒಳ್ಳೇದಾಯಿತು ಇವತ್ತಂತೂ. ಅಮ್ಮ ನಾನು ಅಡುಗೆ ಮಾಡ್ತಾಯಿದ್ದೀನಿ ಅಡುಗೆ ಮಾಡ್ತಾಯಿದ್ದೀನಿ ಅಂತ ಹೇಳಿ ಮಾಡಿದ್ದೇ ಮಾಡಿದ್ದು ಮಾಡಿದ್ದೇ ಮಾಡಿದ್ದು. ಸೊ ಅದು ಇಷ್ಟು ಪುಡಿ ಪುಡಿ ಆಗುತ್ತೆ ಅಂತ ನನಗೆ ಗೊತ್ತಿದ್ದರೆ ಪನ್ನೀರ್ ಬುರ್ಜಿನ ಏನಾದರೂ ಮಾಡ್ಬೋದಿತ್ತು. ನಾನು ನನ್ನ ಪೇಷನ್ಸ್ ಹೋಗಿ ಅದನ್ನು ಬಿಸಾಕೋ ರೇಂಜಿಗೆ ಬಂದುಬಿಟ್ಟಿತ್ತು ಆ ಬೆಳಗ್ಗೆ. ಹಾಗಾಗಿ ಅದನ್ನು ನಾನು ಏನು ಮುಂದೆ ಯೋಚನೆ ಮಾಡದೆ ಬೇರೆ ರೆಸಿಪಿನೂ ಹೊಳಿದೆ ನಾನು ಸೈಡಲ್ಲಿ ಇಟ್ಟಿದ್ದೆ. ನಮ್ಮ ಐಶು ನೋಡಿ ಅದನ್ನೆಲ್ಲ ಚಂದ ಪುಡಿ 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 ಮಾಡಿ ಅವಳೆಂತೋ ಆಟ ಆಡ್ತಾ ಇದ್ದಾಳೆ. ಅವಳಿಗೊಂದು ಆಟ ಆಡೋಕ್ಕೆ ಸಿಕ್ತು.
ನೆಕ್ಸ್ಟ್ ಟೈಮ್
ಪನ್ನೀರ್ ರೆಸಿಪಿ ನಾನು ಟ್ರೈ ಮಾಡೋಕ್ಕೆ ಹೋಗಲ್ಲ, ಇನ್ನೊಂದು ಸ್ವಲ್ಪ ದಿನ ಅಂತೂ ಟ್ರೈನೇ ಮಾಡಲ್ಲ.
ಹನ್ನೆರಡುವರೆಗೆ ಎಷ್ಟು ಕತ್ತಲೆ ಇತ್ತು ಮನೆ, ಇವಾಗ ನೋಡಿ ಎರಡು ಗಂಟೆ ಆಗಿದೆ, ಅಷ್ಟೇ ಬಿಸಿಲಾಗಿದೆ. ಏನು ಹೇಳೋದು ಅಂತಲೇ ಗೊತ್ತಿಲ್ಲ. ಊಟ ಮಾಡಿ <laughs> ಬರೋಷ್ಟೊತ್ತಿಗೆ ಮಳೆ ಹೋಗಿ ಬಿಸಿಲು ಬಂದ್ಬಿಟ್ಟಿದೆ. ಐಶು ಕೂಡ ಮಲಗಿದ್ದಾಳೆ. ಸುಮ್ಮನೆ ಟೈಮ್ ಪಾಸ್ ಮಾಡಬೇಕು, ಏನಿಲ್ಲ ಮೊಬೈಲ್ ನೋಡೋದು ಅದೇ ದೊಡ್ಡ ನಮ್ಮ ಕೆಲಸ ಆಗ್ಬಿಟ್ಟಿದೆ. ಒಂದು ನಿಮಿಷ ಇಲ್ಲ, ಒಂದೊಂದು ದಿನ ಮಲ್ಗೋದು ಅಷ್ಟೇ. ಮಲ್ಗ ನಾನು ಮಲ್ಗಲ್ಲ ಮಧ್ಯಾಹ್ನದೊತ್ತು, ಮೊಬೈಲ್ ನೋಡ್ತಾ ಕೂತಿರ್ತೀನಿ. ಇಲ್ಲ ಸಂಜೆ ಸ್ನ್ಯಾಕ್ಸಿಗೆ ಏನಾದರೂ ರೆಡಿ ಮಾಡ್ತಾ ಇರ್ತೀನಿ, ಇಲ್ಲ ಬಟ್ಟೆ ಮಡ್ಚೋದು ಆ ಥರದ್ದೇನಾದರೂ ಕೆಲಸ ಮಾಡ್ತಾ ಇರ್ತೀನಿ. ನೀವು ಯಾವ ಥರ ಟೈಮ್ ಸ್ಪೆಂಡ್ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಸಂಜೆ ಸ್ನ್ಯಾಕ್ಸಿಗೆ ನಾನು ಇವತ್ತು ಏನೂ ಮಾಡ್ತಾಯಿಲ್ಲ. ಸೊ ಐಶು ಎದ್ಮೇಲೆ ಅವಳಿಗೆ ಏನು ಕೊಡ್ತೀನಿ ಅಥವಾ ಸಂಜೆ ರೊಟೀನು ಕೂಡ ಅಲ್ಪ ಸ್ವಲ್ಪ ನಿಮ್ಮ ಜೊತೆ ವೀಡಿಯೋ ಮಾಡಿ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಈಗ ಸುಮಾರು ನಾಲ್ಕು ಗಂಟೆ ಆಗ್ತಾಯಿದೆ. ಇವಾಗ ಈವ್ನಿಂಗ್ ಸ್ನ್ಯಾಕ್ಸ್ನ ತಗೋತಾ ಇದ್ದೀನಿ. ಒಂದು ಆರೆಂಜ್ ತಿಂತೀನಿ. ಐಶು ಹೇಳೋಕ್ಕಿಂತ ಮುಂಚೆನೇ, ಯಾಕೆಂದರೆ ಅಮ್ಮ ನಂಗೆ ಕೊಡು, ನೀನು ತಿನ್ನಬೇಡ ನೀನು ತಿನ್ನಬೇಡ ಅಂತ ಹೇಳಿ ನಂಗೆ ತಿನ್ನೋಕ್ಕೆ ಬಿಡಲ್ಲ. ಹಾಗಾಗಿ ಅವಳು ಹೇಳೋಕ್ಕಿಂತ ಮುಂಚೆನೇ ಒಂದು ಆರೆಂಜ್ನ ತಗೋತೀನಿ. ಹೆಲ್ದಿ ಸ್ನ್ಯಾಕ್ಸ್ ತಿನ್ನೋಕ್ಕೆ ಆದಷ್ಟು ಪ್ರಯತ್ನ ಪಡ್ತೀನಿ, ಇಲ್ಲ ಅಂದರೆ ತಿನ್ನೋಕ್ಕೆ ಹೋಗಲ್ಲ. ಇವಾಗ ಜಂಕ್ ಫುಲ್ ಅವಾಯ್ಡ್ ಮಾಡಿಬಿಟ್ಟಿದ್ದೀನಿ. ಅವಳಿಗೋಸ್ಕರನೂ ನಾನು ಹಾಲೆಲ್ಲ ಕಾಯಿಸಿಟ್ಟಿದ್ದೀನಿ. ಇವಾಗ ನಾನು ನಾಳೆ ತಿಂಡಿಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಎರಡು ಕಪ್ಪು ಇಡ್ಲಿ ರವೆಗೆ ಬಿಸಿ ಬಿಸಿ ನೀರು ಹಾಕ್ತಿದ್ದೀನಿ. ಜಸ್ಟ್ ಅದು ಮುಳುಗಬೇಕಷ್ಟೆ. ಇದೊಂದು ಅರ್ಧ ಗಂಟೆ ಒಂದು ಗಂಟೆ ನೆನೆದ್ರೆ ಇಡ್ಲಿ ಚೆನ್ನಾಗಿ ಬರುತ್ತೆ. ಅದು ಬೆಳಗ್ಗೆನೇ ನಾನು ಇದು ಉದ್ದಿನ ಬೇಳೆನೂ ನೆನೆಸಿಟ್ಟಿದ್ದೆ ಒಂದು ಅರ್ಧ ಕಪ್ ಆಗೋಷ್ಟು. ಇವಾಗ ಅವಳು ಎದ್ದ ಮೇಲೆ ಮಿಕ್ಸಿ ಮಾಡ್ಕೋಬೇಕು.
ಆಮೇಲೆ ಈ ರವೆಗೆ ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ. ಅವಲಕ್ಕಿ ಒಂದು ಎರಡು ಮೂರು ಸ್ಪೂನ್ ತೊಗೊಂಡಿದ್ದೀನಿ. ಇದು ಹಾಕೋದ್ರಿಂದ ಸೂಪರ್ ಸಾಫ್ಟ್ ಆಗುತ್ತೆ ಇಡ್ಲಿ ಅಂತಷ್ಟೇ. ಅಸಲು ನಾನು ಏನು ಏನು ಮಾಡ್ತೀನಿ ಗೊತ್ತಾ, ರ್ಯಾಪರಲ್ಲಿ ಇರುತ್ತಲ್ಲ ಇವಾಗ ಎಕ್ಸ್ಪೈರಿ ಡೇಟ್ ಆಗಿರ್ಬೋದು ಅಥವಾ ಮ್ಯಾನುಫ್ಯಾಕ್ಚರಿಂಗ್ ಡೇಟು, ಇದನ್ನೆಲ್ಲ ಕಟ್ ಮಾಡಿ ಇಟ್ಕೋತೀನಿ. ಮತ್ತು ಇದು ಯಾವ ರವೆ ಅನ್ನೋದನ್ನು ಕೂಡ ಆ ರ್ಯಾಪರಲ್ಲಿ ಇರೋದನ್ನು ಕಟ್ ಮಾಡಿ ಹಾಕ್ಕೊತೀನಿ. ಯಾಕೆಂದರೆ ಸೂಜಿ ರವೆ ಯಾವುದು, ಇಡ್ಲಿ ರವೆ ಯಾವುದು, ಅಥವಾ ಬನ್ಸಿ ರವೆ, ಚಿರೋಟಿ ರವೆ ಎಲ್ಲದೂ ನನಗೆ ಕನ್ಫ್ಯೂಸ್ ಆಗುತ್ತೆ ಒಂದೊಂದು ಸತಿ. ಹಾಗಾಗಿ ಇದರ ರಿಸ್ಕೇ ತೊಗೊಳ್ಳೋದು ಬೇಡ ಅಂತ ಈ ಟಿಪ್ನ ನಾನು ಫಾಲೋ ಮಾಡ್ತೀನಿ. ನೀವು ಕೂಡ ಫಾಲೋ ಮಾಡ್ಬೋದು. ಇಡ್ಲಿ ಎಲ್ಲ ಸಿಕ್ಕಾಪಟ್ಟೆ ರೇರಾಗಿ ಯೂಸ್ ಮಾಡೋದ್ರಿಂದ, ಮನೆಯಲ್ಲಿ ಬ್ರೇಕ್ಫಾಸ್ಟ್ ಮಾಡೋದ್ರಿಂದ ನಾನು ಎಕ್ಸ್ಪೈರಿ ಡೇಟ್ ಮರ್ತು ಹೋಗುತ್ತೆ ಅಂತ ಹೇಳಿಬಿಟ್ಟು ಈ ಟಿಪ್ನ ಮೇಯ್ನಾಗಿ ಫಾಲೋ ಮಾಡ್ತೀನಿ. ನಿಮಗೂ ಇಂಟ್ರೆಸ್ಟ್ ಅನಿಸಿದ್ರೆ ಈ ಟಿಪ್ನ ಫಾಲೋ ಮಾಡ್ಬೋದು. ಬರೀ ರವೆಗೆ ಅಂತಲ್ಲ, ಎಲ್ಲ ಕಿಚನ್ ಐಟಮ್ಸಿಗೂ ಕೂಡ ನೀವು ಈ ಥರ ಯೂಸ್ ಮಾಡ್ಕೋಬೋದು. ಇವಾಗ ನಾನು ಕಾಫಿ, ಟೀ, ಹಾಲು ಏನೂ ಕುಡಿಯಲ್ಲ. ರಾಗಿ ಅಂಬ್ಲಿನೋ ಈ ಥರ ಜ್ಯೂಸು ಏನೋ ಮಾಡ್ಕೊಂಡು ಕುಡಿತೀನಿ. ಇವತ್ತು ನಾನು ಎಳ್ಳು ಜ್ಯೂಸನ್ನ ಮಾಡ್ತಾಯಿದ್ದೀನಿ. ಈ ರೆಸಿಪಿ ಆಲ್ರೆಡಿ ನನ್ನ ಚಾನಲಲ್ಲಿದೆ, ನಿಮ್ಗೆ ಇಂಟ್ರೆಸ್ಟ್ ಅನಿಸಿದ್ರೆ ಚೆಕ್ ಮಾಡಿ ನೋಡಿ. ಐಶು ಮೇಡಮ್ ಅವರಿದ್ದರು ಫೋರ್ ತರ್ಟಿಗೆ. ಇವಾಗ ಸ್ನ್ಯಾಕ್ಸಿಗೆ ಇದು ಕೊಡ್ತಾಯಿದ್ದೀನಿ. ಇದೇನು ಚಿನ್ನಿ?
ಗೊತ್ತಿಲ್ಲ.
ಹಾಂ,
ಗೊತ್ತಿಲ್ಲ.
ಗೊತ್ತಿಲ್ವಾ? ಹೀಗೆ ಡ್ರೈನು ತಿಂತಾಳೆ ಇವಳು ಬೇಕಾದರೆ. ಅದರಲ್ಲಿ ಬಾದಾಮಿ, ದ್ರಾಕ್ಷಿ ಅದೆಲ್ಲ ಆರಿಸ್ಕೊಂಡು ಬಿಡು, ಹಾಲು ಹಾಕ್ಕೊಡ್ತೀನಿ.
ಇನ್ನೊಂದು ಇದು ಇದು
ಆಯಿತು, ಇವಾಗ ಸ್ವಲ್ಪ ಹಾಲು ಹಾಕಬೇಕು.
ವೆಜ್.
ಹ್ಞೂ, ಮಿಕ್ಸ್ ಮಾಡಬೇಕಾ? ಇದೇ ಈವ್ನಿಂಗ್ ಸ್ನ್ಯಾಕ್ಸ್
ಇನ್ನೊಂಚೂರು.
ನೋಡು. ಹ್ಞೂ, ಇದನ್ನು ಸ್ವಲ್ಪ ಹಾಕೋಣ. ಬಾಯನ್
ಇದು ಒಂಚೂರು.
ಸಾಕು ಸಾಕು.
ತಿಂತಿದ್ದಾಳೆ.
ಹ್ಞೂ,
ಅವಳು ತಿಂತಿದ್ದಾಳೆ.
అవుನಾ? ಹಾಲು ಬೇಕಾ ಕುಡಿಯೋಕ್ಕೆ?
ಅದಕ್ಕೆ ಕುದಕ್ಕೆ ಹಾಲು ಬೇಕು.
ಹಿಂಗನು. ಹ್ಞೂ, ಐಶುಗೂ ಸ್ನ್ಯಾಕ್ಸ್ ಎಲ್ಲ ರೆಡಿ ಮಾಡಿ ಕೊಟ್ಟಾಯಿತು. ಇವಾಗ ನಾನು ಕೂಡ ಎಳ್ಳು ಜ್ಯೂಸನ್ನ ಪ್ರಿಪೇರ್ ಮಾಡಿಕೊಂಡೆ, ಅದನ್ನು ಕುಡಿಬೇಕಷ್ಟೆ. ಹಾಲೇನು ಹಾಕ್ತಾಯಿಲ್ಲ, ಹಾಲು ಹಾಕಿ ಮಾಡಿದ್ರು ಸೂಪರ್ ಆಗುತ್ತೆ. ಬೆಲ್ಲ, ಹಾಲು, ಎಳ್ಳು ಇದಿಷ್ಟು ಹಾಕಿದ್ರು ಚೆನ್ನಾಗಾಗತ್ತೆ. ಬಟ್ ನಾನು ಹಾಲು ಕುಡಿತಾ ಇಲ್ಲ, ಹಾಗಾಗಿ ಬರೀ ನೀರಿಂದ ಜ್ಯೂಸನ್ನ ಮಾಡ್ಕೋತಾ ಇದ್ದೀನಿ. ಇದು ಒಂದು ಲೋಟ ಕುಡಿದ್ರೆ ಸಾಕು, ಸಿಕ್ಕಾಪಟ್ಟೆ ಫಿಲ್ಲಿಂಗ್ ಅಂತ ಅನಿಸುತ್ತೆ. ಬೇರೆ ಏನು ಸ್ನ್ಯಾಕ್ಸ್ ಬೇಕಂತಲೇ ಅನಿಸಲ್ಲ. ನಾನು ಅವಾಗವಾಗ ಮಾಡಿಕೊಂಡು ಕುಡಿತಾ ಇರ್ತೀನಿ. ಯಾಕೆಂದರೆ ಇದು ಎಳ್ಳು ಸ್ವಲ್ಪ ಹೀಟ್ ಅಂತ ಹೇಳ್ತಾರೆ, ಹಾಗಾಗಿ ಅಪರೂಪಕ್ಕೆ ಮಾಡ್ಕೊಂಡು ಕುಡಿತೀನಿ. ನಿಮ್ಗೆ ಯಾವ ಜ್ಯೂಸ್ ಇಷ್ಟ ಅಂತಲೂ ನೀವು ಕಮೆಂಟ್ ಮಾಡಿ. ಆ್ಯಂಡ್ ಅಲ್ಲಿ ಯೋಗ ಮ್ಯಾಟ್ ನೋಡ್ತಾ ಇರ್ಬೋದು, ಮೇಲಿಟ್ಟಿದ್ದಾರೆ ನನ್ನ ಹಸ್ಬೆಂಡ್. ಯಾಕೆಂದರೆ ನಾನು ಡೈಲಿ ಎಕ್ಸಸೈಸ್ ಮಾಡ್ತೀನಿ, ಯೋಗ ಮಾಡ್ತೀನಿ, ವೆಯ್ಟ್ ಲಾಸ್ ಮಾಡ್ತೀನಿ ಅಂತ ಬರೀ ಬೊಗಳೆ ಬಿಡೋದು ಒಂದೇ, ಮಾಡಲ್ಲ. ಹಾಗಾಗಿ ಇದೊಂದು ಹರ್ಗಣೆ ಬೇಡ, ಮೇಲಿಡ್ತೀನಿ, ನೀನು ಯಾವಾಗ ಪ್ರಾಪರಾಗಿ ಯೋಗ ಎಲ್ಲ ಮಾಡ್ತೀಯೋ ಆವಾಗ ತೆಕ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಆದಷ್ಟು ಬೇಗ ವೆಯ್ಟ್ ಲಾಸ್ ಜರ್ನಿನೂ ಸ್ಟಾರ್ಟ್ ಮಾಡಬೇಕು. ಅದಕ್ಕಿಂತ ಮುಂಚೆ ನೋಡಿ, ಇಡ್ಲಿ ರವೆ ಈ ಥರ ನೆಂದಿರುತ್ತೆ, ಸಿಕ್ಕಾಪಟ್ಟೆ ಅರಳ್ಕೊಂಡಿರತ್ತೆ. ಅದಕ್ಕೆ ಉದ್ದು ನೆನೆಸಿದ್ವಲ್ಲ ಅದನ್ನು ಮಿಕ್ಸಿ ಮಾಡಿಕೊಂಡು ಮತ್ತು ಅವಲಕ್ಕಿನೂ ನೆನೆಸಿಟ್ಟಿದ್ದೆ, ಅವೆರಡನ್ನು ಮಿಕ್ಸಿ ಮಾಡಿ ಇದಕ್ಕೆ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ನಾಳೆ ಇಡ್ಲಿ ಮಾಡೋಕ್ಕೆ ಈಸಿ ಆಗತ್ತೆ ಆ್ಯಂಡ್ ಚೆನ್ನಾಗಿ ಬರುತ್ತೆ. ಕೈಯಿಂದನೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ನಾನು ತೋರಿಸ್ಬೇಡ.
ಬೀಳ್ತಿ.
ಓಕೆ.
ಹ್ಞೂ.
ಬೀಳ್ಬೇಡ. ಅದೆಂತ ಅದೆಂತ
ಹ್ಞೂ ಇಡ್ಲಿ.
ಇದ್ದೇ ಇಲ್ಲ.
ಹ್ಞೂ
ಅದಂತ ಅದಂತ
ಅಂಟತ್ತೆ ನೋಡು, ಅಮ್ಮನ ಕೈಯೆಲ್ಲ ಚೀಚಿ ಸಾಕು ಇತ್ತು. ಐಶು ಹತ್ರ ಮಾತಾಡ್ತಾ ಮಾತಾಡ್ತಾ ಇಡ್ಲಿ ಬ್ಯಾಟರು ರೆಡಿ ಆಯಿತು. ನಾಳೆಗೊಂದು ಬ್ರೇಕ್ಫಾಸ್ಟ್ ಆಯಿತಾ, ಏನು ಟೆನ್ಷನ್ ಇಲ್ಲ. ಇಲ್ಲಾಂದರೆ ಬ್ರೇಕ್ಫಾಸ್ಟಿಂದ ಒಂದು ಟೆನ್ಷನ್ನು. ದೋಸೆ ಬ್ಯಾಟರ್ ಇದ್ದರೆ, ಇಡ್ಲಿ ಬ್ಯಾಟರ್ ಇದ್ದರೆ ಟೆನ್ಷನ್ ಇರಲ್ಲ. ಇವಾಗ ರಾತ್ರಿ ಕೂಡ ಅಡುಗೆ ಮಾಡಬೇಕು, ಯಾಕೆಂದರೆ ದಾಲ್ ಕಿಚಡಿ ನೋಡಿ ಇಷ್ಟೇ ಇರೋದು, ಇನ್ನು ಸಾಂಬಾರು ಕೂಡ ಮಾಡಬೇಕಾಗತ್ತೆ. ವಿಡಿಯೋದಲ್ಲಿ ಏನಾದರೂ ಮಾತಾಡೋಣ ಅಂತ ಬಂದಾಗ ಒಂದು ನಮ್ಮ ಐಶುದ ಆಟ, ಇಲ್ಲ ಇವಾಗ ಸೌಂಡ್ ಕೇಳ್ತಾ ಇದೆಯಾ ನಾಯಿ ಬೊಗಳೋದು, ಇಲ್ಲ ವೆಹಿಕಲ್ ಸೌಂಡು, ಏನಾದ್ರು ಒಂದು ಡಿಸ್ಟರ್ಬೆನ್ಸ್ ಇರತ್ತೆ. ಬಟ್ ಏನಾದರೂ ಸೌಂಡ್ ಕೇಳ್ತಾ ಇದ್ರೆ ನಾಯಿ ಬೊಗಳೋದು, ನಮ್ಮ ಐಶುದ ಆಟ ಎಲ್ಲ ಕಾಣಿಸ್ಲಿಲ್ಲ, ಪ್ಲೀಸ್ ಇಗ್ನೋರ್ ಮಾಡಿ. ಇವತ್ತು ಗುರುವಾರ ಆಗಿದ್ರಿಂದ ಸಂಜೆ ಆಗ್ತಾ ಇದೆ. ಇಲ್ಲೇ ಮನೆ ಹತ್ರನೇ ಒಂದು ರಾಯ ರಾಯರ್ ಮಠ ಇದೆ, ಅಲ್ಲಿಗೆ ಹೋಗೋಣ ಅಂತ, ಅದೊಂದು ಅಭ್ಯಾಸ ಮಾಡ್ಕೊಳ್ಳೋಣ ಅಂತ. ಯಾವಾಗ ಯಾವಾಗ ಗುರುವಾರ ಆಗುತ್ತೋ ಅವಾಗ ಹೋಗಿ ಬರೋಣ ಅಂತ ಅನ್ಕೊಂಡು ಇವಾಗ ರೆಡಿಯಾಗಿ ಆಮೇಲೆ ಸಿಗ್ತೀನಿ. ನಮ್ಮ ಐಶು ಮೇಡಮ್ ಅವ್ರು ರೆಡಿ ಆಗಿದ್ದಾರೆ, ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ನೋಡಿ. ಇದು ಐರನ್ ಮಾಡಬೇಕಿತ್ತು, ಮೂಲೆಯಲ್ಲಿ ಇಟ್ಟಿದ್ದೆ. ಐಶು ಇದೇ ಬೇಕು ಅಂತ ಹಾಕ್ಕೊಂಡ್ಲು. ಇವಾಗ ಐರನ್ ಮಾಡೋಕ್ಕೆಲ್ಲ ಟೈಮ್ ಇಲ್ಲ, ಹಾಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹಿಂದೆ ತಿರ್ಗುಚ್ಚಿನಿ. ಯಾರು ಕೊಡ್ಸಿದ್ದಿದ್ದು?
ಅದು ಒಂದು ಅದಮ್ಮ.
ಬುಂದ ದೊಡ್ಡಮ್ಮನ? ಏನಕ್ಕೆ ಕೊಡ್ಸಿದ್ದು?
ಸಾಕಾಕ.
ಹಾಕಕ್ಕ ಹ್ಯಾಪಿ ಬರ್ಡೇಗೆ ತಾದೆ. ಅಲ್ಲಿ ಸ್ವಲ್ಪ ಇಗ್ನೋರ್ ಮಾಡಿ. ಸರಿ ಬಾ, ಹೊರಡೋಣ, ಹೊರಡು.
ನೋಡಿ ನೋಡಿ ನೋಡಿ, ಓಡೋದೇ ಓಡೋದು, ಓಡೋದೇ ಓಡೋದು. ಏನಮ್ಮ? ಹಾಂ, ಏನಾಗಿದೆ?
ಇದಾಗಿದೆ.
ಅವಳಷ್ಟು ಬೇಗ ಸ್ಲಿಪ್ಪರು ಎಲ್ಲ ರೆಡಿ ಮಾಡ್ಕೊಂಡಿದ್ದಾಳೆ, ಮ್ಯಾಚಿಂಗ್ ಸ್ಲಿಪ್ಪರು. ಯಬ್ಬ ಹುಡುಗಿನೇ ಇದು. ಮೊನ್ನೆ ಅಂಕಿತಾ ಬಂದ್ಲು, ಅವಳು ತಂದು ಕೊಟ್ಟಿದ್ದು matching hair band, matching slipper. Aishu super.
ಏನು?
ಅದಾಕ್ಬೇಕಾ? ಹ್ಞೂ, ಓಕೆ ಬಾಯ್ ಅನ್ನು.
Okay, bye.
ಏನಾಯಿತು? ಸ್ವಲ್ಪ ಪೆಟ್ಟಾಯಿತು, ಮನೆ ಹತ್ತತ್ರ ಬರ್ತಾ ಬಿದ್ಲು, ಚೂರು ತರ್ಚೋಯ್ತು. ಪಾಪ ಕಣೆ. ಎಣ್ಣೆ ಹಚ್ಚಿದ್ದೀನಿ, ಸರಿಯಾಗುತ್ತೆ ನೋಡು, ಅಮ್ಮನ ನೋಡು, ಸರಿಯಾಗುತ್ತೆ. ಅಯ್ಯೋ, ಸುಮ್ಮನೆ ಕೂತ್ಕೋ ಸ್ವಲ್ಪ ಹೊತ್ತು. ಏನಾಗಲ್ಲ ಚಿನ್ನಿ, ಸುಮ್ ಸುಮ್ಮನೆ ಅಳ್ಬಾರ್ದು, ಸುಮ್ ಸುಮ್ಮನೆ ಅಳ್ಬಾರ್ದು, ನೋವು ಆಗಿಲ್ಲ. ತಾಳು ಒಂದು ನಿಮಿಷ, ನಾನು ಮಸಾಜ್ ಮಾಡ್ತೀನಿ. ಸೊ ದೇವಸ್ಥಾನಕ್ಕೆ ಹೋಗಿ ಬರೋಷ್ಟೊತ್ತಿಗೆ ಬಿದ್ಲು ಪಾಪ, ಇನ್ನು ಇವಳನ್ನ ಸುಧಾರಿಸ್ಬೇಕು. ಪಾಪ ಪಾಪ ಆಯ್ತಾ ಪಾಪ. ಹ್ಞೂ, ಜಾಣೆ ನೀನು. ಇನ್ನೇನಿಲ್ಲ, ಸಾಂಬಾರು ಮಾಡಬೇಕು, ತರಕಾರಿ ಸಾಂಬಾರು ಮಾಮೂಲಿ ಥರ ಅಷ್ಟೇ. ಇವತ್ತಿನ ರುಟೀನ್ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನಾನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ಬಾಯ್ ಬಾಯ್, ನಮಸ್ಕಾರ, ಟೇಕ್ ಕೇರ್.